ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 91ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಕಳೆದ ವಿಡಿಯೋಲಿ ಈ ಸ್ಟ್ರಕ್ಚರ್ಗಳನ್ನು ಹೇಳ್ಕೊಟ್ಟಿದ್ದೆ ಅಲ್ವಾ? ಈ ವಿಡಿಯೋಲಿ ನಾವು ಈ ಎಲ್ಲ ಪದಗಳನ್ನು ಬಳಸಿಕೊಂಡು, ಈ ಸ್ಟ್ರಕ್ಚರ್ಸನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸುವುದು ಹೇಗೆ ಅಂತ ಹೇಳಿ ಕಲಿಯೋಣ, ಸರಿನಾ? ಹಾಗೂ ಇವೆಲ್ಲದರ ಅರ್ಥ ಏನು ಅಂಥೇಳಿ ತಿಳ್ಕೊಳ್ಳೋಣ, ಆಯಿತಾ? ಮೊದಲಿಗೆ ನಾನು ಒಮ್ಮೆ ಅರ್ಥ ಹೇಳ್ತೇನೆ, ಆಮೇಲೆ ವಾಕ್ಯಗಳನ್ನು ಹೇಳ್ಕೊಡ್ತೇನೆ, ಸರಿನಾ? Can ಬಿಯನ್ನು ನಾವು ಕಳೆದ ವಿಡಿಯೋಲಿ ಕಲ್ತ್ವಿ. Can ಬಿಯನ್ನು ಬಳಸಿದರೆ ಏನೋ ಒಂದನ್ನು ಮಾಡಲಿಕ್ಕೆ ಸಾಧ್ಯ ಅಥವಾ ಸಾಧ್ಯ ಇಲ್ಲ ಅಂತೇಳಿ ಹೇಳುವಂಥದ್ದು. Can be ಅಂದರೆ ಸಾಧ್ಯ, ಕೆನಾಟ್ ಬಿ ಅಂದರೆ ಸಾಧ್ಯ ಇಲ್ಲ ಅಂತ. Could be ಅಂದರೆ ಕ್ಯಾನ್ ಬಿಯ ಪಾಸ್ಟ್ ಫಾರ್ಮ್. Could be ಅಂದರೆ ಯಾವುದೋ ಒಂದನ್ನು ಭೂತಕಾಲದಲ್ಲಿ ಮಾಡಲಿಕ್ಕೆ ಆಯಿತು ಅಂತೇಳಿ ಹೇಳುವಂಥದ್ದು ಅಥವಾ ಸಾಧ್ಯವಾಯಿತು ಅಂತೇಳಿ ಹೇಳುವಂಥದ್ದು. ಹಾಗೆ could not be ಅಂದರೆ ಸಾಧ್ಯವಾಗಲಿಲ್ಲ ಅಂತೇಳಿ ಹೇಳುವಂಥದ್ದು, ಆಯಿತಾ? Will be ಅನ್ನು ಬಳಸ್ಕೊಂಡು ನಾವು ಮುಂಚೆ ವಾಕ್ಯವನ್ನು ರಚಿಸಿ ಆಗಿದೆ, ಕಲ್ತಾಗಿದೆ will be ಬಗ್ಗೆ ಅಲ್ವಾ? Will be ಬಳಸ್ಕೊಂಡು ವಾಕ್ಯ ರಚಿಸಿದರೆ ಏನೋ ಒಂದನ್ನು ಮಾಡಲಾಗುತ್ತದೆ ಅಂತೇಳಿ ಹೇಳಿದ ಅರ್ಥ ಬರ್ತದೆ, ನಿಮ್ಗೆ ಗೊತ್ತುಂಟು ಈಗಾಗಲೇ ಅಲ್ವಾ? ವುಡ್ ಬಿಯನ್ನು ಬಳಸ್ಕೊಂಡು ನಾವು ಕೆಲವು ಸನ್ನಿವೇಶದಲ್ಲಿ ವಾಕ್ಯವನ್ನು ರಚಿಸ್ತೇವೆ. ಅದನ್ನು ಈ ವಿಡಿಯೋಲಿ ಹೇಳ್ಕೊಡೋದಿಲ್ಲ, ನಾನು ಮುಂದಿನ ವಿಡಿಯೋಲಿ ಹೇಳ್ಕೊಡ್ತೇನೆ ಅಥವಾ ಸ್ವಲ್ಪ ವಿಡಿಯೋಸ್ ಆದಮೇಲೆ ಹೇಳ್ಕೊಡ್ತೇನೆ, ಸರಿನಾ? ಇನ್ನು should be ಬಳಸಿದರೆ ಯಾವುದೋ ಒಂದು ಕೆಲಸವನ್ನು ಮಾಡಬೇಕು ಅಂತ ಆಗ್ತದೆ. Should not be ಅಂತ ಬಳಸಿದರೆ ಮಾಡಬಾರ್ದು ಅಂತ ಆಗ್ತದೆ. ಮಸ್ಟ್ ಬಿ ಅಂತೇಳಿ ಬಳಸಿದರೆ ಮಾಡಲೇಬೇಕು ಅಂತ ಆಗ್ತದೆ. ಮಸ್ಟ್ not be ಬಳಸಿದರೆ ಮಾಡಲೇಬಾರ್ದು ಅಂತ ಆಗ್ತದೆ. ಇನ್ನು ಮೇ ಬಿ ಬಳಸಿದರೆ ಅಥವಾ ಮೈಟ್ ಬಿ ಬಳಸಿದರೆ, ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಬಳಸಿದರೆ ಯಾವುದೋ ಒಂದು ಕ್ರಿಯೆಯನ್ನು ಮಾಡಬಹುದು ಅಥವಾ ಮಾಡದೇ ಇರಬಹುದು ಅನ್ನುವ ಅರ್ಥ ಸಿಗ್ತದೆ, ಸರಿನಾ? ಈಗ ಸ್ಟ್ರಕ್ಚರ್ಸನ್ನು ನೋಡಿ ಡೀಟೇಲ್ ಆಗಿ ಒಂದೊಂದನ್ನೇ ತಗೊಂಡು ಕಲಿಯೋಣ, ಆಯಿತಾ? ಮೊದಲಿಗೆ ಪಾಸಿಟಿವ್ ವಾಕ್ಯ ಮಾಡಲಿಕ್ಕೆ ಮೊದಲು ಆಬ್ಜೆಕ್ಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು, ಆಮೇಲೆ ವರ್ಬಿನ ಮೂರನೇ ರೂಪ ಬರಬೇಕು, ಸರಿನಾ? ನೆಗೆಟಿವ್ ವಾಕ್ಯ ಮಾಡಲಿಕ್ಕೆ ಮೊದಲು ಆಬ್ಜೆಕ್ಟ್ ಬಂದು ಕ್ಯಾನ್ ಬಂದು ನಾಟ್ ಬಂದು ಬಿ ಬರಬೇಕು, ಕುಡ್ ಬಂದು ನಾಟ್ ಬಂದು ಬಿ ಬರಬೇಕು. ಹಾಗೆಯೇ will, would, should, must, may, might ಆದಮೇಲೆ ನಾಟ್ ಬಂದು ಬಿ ಬರಬೇಕು. ಇದು ಬಂದ ಮೇಲೆ ವರ್ಬಿನ ಮೂರನೇ ರೂಪ ಬರಬೇಕು, ಸರಿನಾ? ಪ್ರಶ್ನೆ ಮಾಡಲಿಕ್ಕೆ ಮೊದಲು ಇವುಗಳಲ್ಲಿ ಒಂದು ಬಂದು, ಆಮೇಲೆ ಆಬ್ಜೆಕ್ಟ್ ಬಂದು, ಆಮೇಲೆ ಬಿ ಬಂದು, ಆಮೇಲೆ ವರ್ಬಿನ ಮೂರನೇ ರೂಪ ಬರಬೇಕು, ಆಯಿತಾ? ಇನ್ನು ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ಇವುಗಳಲ್ಲಿ ಒಂದು ಬರಬೇಕು, ಆಮೇಲೆ ಆಬ್ಜೆಕ್ಟ್ ಬರಬೇಕು, ಆಮೇಲೆ not be ಬಂದು ವರ್ಬಿನ ಮೂರನೇ ರೂಪ ಬರಬೇಕು.
ಸರಿನಾ? ಇದು ಸ್ಟ್ರಕ್ಚರ್. ಈ ಸ್ಟ್ರಕ್ಚರ್ ಎಲ್ಲದಕ್ಕೂ ಸೇಮ್, ಹಾಗಾಗಿ ಎಲ್ಲದನ್ನು ಈ ವಿಡಿಯೋಲ್ಲಿ ನಾನು ಕವರ್ ಮಾಡ್ತಾ ಇದ್ದೇನೆ. ಆಯಿತಾ? ಹಾಗಾದರೆ ಬನ್ನಿ ಈಗ ನಾವು ಒಂದೊಂದನ್ನೇ ತಗೊಂಡು ಉದಾಹರಣೆ ವಾಕ್ಯಗಳ ಜೊತೆ ಕಲಿಯೋಣ. ಸರಿನಾ? ಮೊದಲಿಗೆ ಕುಡ್ಡನ್ನು ಬಳಸ್ಕೊಂಡು the luggage could be delivered on time ಅಂದರೆ ಸಮಯಕ್ಕೆ ಸರಿಯಾಗಿ ಸಾಮಾನುಗಳನ್ನು ತಲುಪಿಸಲು ಸಾಧ್ಯವಾಯಿತು ಅಂತ. ಎಲ್ಲೆಲ್ಲಿ ಮೋಡಲ್ ವರ್ಬ್ ಕುಡ್ಡನ್ನು ಬಳಸ್ತೀರಿ ಅಲ್ಲೆಲ್ಲ ನೀವು could be ಅನ್ನು ಬಳಸ್ಬೋದು. ಸರಿನಾ? ಹೀಗಾಗಿ ಮೋಡಲ್ ವರ್ಬ್ಗಳ ಬಳಕೆ ನಿಮಗೆ ಗೊತ್ತಿರಬೇಕು. ಗೊತ್ತಿದ್ರೆ ಇದು ಸುಲಭ ಆಗ್ತದೆ. ಇಲ್ಲಿ could be ಅಂದರೆ ಸಾಧ್ಯವಾಯಿತು ಅಂಥೇಳಿ, ಪಾಸ್ಟ್ ಟೆನ್ಸಲ್ಲಿ ಯಾವುದೋ ಒಂದು ಕ್ರಿಯೆ ಮಾಡಲಿಕ್ಕೆ ಸಾಧ್ಯವಾಯಿತು ಅಂತೇಳಿ ಹೇಳುವಂಥದ್ದು. ಆಯಿತಾ? The luggage could be delivered on time, ಸಮಯಕ್ಕೆ ಸರಿಯಾಗಿ ಅಂದರೆ ಆನ್ ಟೈಮ್ ಸಾಮಾನುಗಳನ್ನು ಅಂದರೆ the luggage ತಲುಪಿಸಲು ಸಾಧ್ಯವಾಯಿತು ಅಥವಾ ತಲುಪಿಸಲಾಯಿತು, could be delivered. ಆಯಿತಾ? Next, his disease could not be diagnosed ಅಂದರೆ ಅವನ ರೋಗವನ್ನು ಪತ್ತೆ ಹಚ್ಚಲು ಸಾಧ್ಯವಾಗಲಿಲ್ಲ ಅಂತ. ಇಲ್ಲಿ his disease ಅನ್ನುವಂಥದ್ದು ಆಬ್ಜೆಕ್ಟ್, ಇಲ್ಲಿ the luggage ಅನ್ನುವಂಥದ್ದು ಆಬ್ಜೆಕ್ಟ್. ಇದು ನಕಾರಾತ್ಮಕ ವಾಕ್ಯ, ಇದು ಸಕಾರಾತ್ಮಕ ಪಾಸಿಟಿವ್ ವಾಕ್ಯ. His disease could not be diagnosed, ಅವನ ರೋಗವನ್ನು ಪತ್ತೆ ಹಚ್ಚಲು ಸಾಧ್ಯವಾಗಲಿಲ್ಲ. ಡಯಾಗ್ನೋಸ್ ಅಂದರೆ ಪತ್ತೆ ಹಚ್ಚುವಂಥದ್ದು, ರೋಗವನ್ನು ಪತ್ತೆ ಹಚ್ಚುವುದಕ್ಕೆ ಯಾಕಾಗಿದೆ, ಏನು ಕಾರಣ, ಯಾವುದರಿಂದ ಬಂದಿದೆ, ಇದನ್ನು ಪತ್ತೆ ಹಚ್ಚಲಿಕ್ಕೆ ಡಯಾಗ್ನೋಸ್ ಅಂತೇಳಿ ಹೇಳ್ತೇವೆ. His disease could not be diagnosed ಅಂದರೆ ಪತ್ತೆ ಹಚ್ಚಲು ಸಾಧ್ಯವಾಗಲಿಲ್ಲ ಅಂಥೇಳಿ. ಸರಿನಾ? Next, could they be saved ಅಂದರೆ ಅವರನ್ನು ಉಳಿಸಲು ಸಾಧ್ಯವಾಯಿತೇ ಪ್ರಶ್ನೆ. ಮೊದಲು ಕುಡ್ ಬಂತು, ಆಮೇಲೆ they object ಬಂತು, ಆಮೇಲೆ ಬಿ, ಆಮೇಲೆ ಸೇವ್ಡ್ ವರ್ಬಿನ ಮೂರನೇ ರೂಪ. ಆಯಿತಾ? ಅವರನ್ನು ಉಳಿಸಲು ಸಾಧ್ಯವಾಯಿತೇ. Next, could the thief not be arrested yesterday ಅಂದರೆ ನಿನ್ನೆ ಕಳ್ಳನನ್ನು ಬಂಧಿಸಲಾಗಲಿಲ್ಲವೇ ಅಥವಾ ಬಂಧಿಸಲು ಸಾಧ್ಯವಾಗಲಿಲ್ಲವೇ, ಈ ಥರ. Could the thief not be arrested yesterday, ನಿನ್ನೆ ಅರೆಸ್ಟ್ ಮಾಡಲಿಕ್ಕೆ ಆಗಲಿಲ್ವಾ, ಸಾಧ್ಯವಾಗಲಿಲ್ಲ ಅಂಥೇಳಿ ಕೇಳುವಂಥದ್ದು. ಆಯಿತಾ? ಇನ್ನು WH ಪ್ರಶ್ನಾರ್ಥಕ, why could this machine not be started, ಈ ಯಂತ್ರವನ್ನು ಏಕೆ ಆನ್ ಮಾಡಲಾಗಲಿಲ್ಲ ಅಂದರೆ ಈ ಯಂತ್ರ, ಈ ಮೆಷಿನನ್ನು ಯಾಕೆ ಆನ್ ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ ಅಂಥೇಳಿ ಕೇಳುವಂಥದ್ದು. Why could this machine not be started, ಈ ಥರ. ಸರಿನಾ? ಇದು ಕುಡ್ ಬಿಯ ಪ್ರಯೋಗ.
ಇನ್ನು should be, could be ಅಂದರೆ ಏನು? ಏನೋ ಒಂದನ್ನು ಮಾಡಲಿಕ್ಕೆ ಸಾಧ್ಯವಾಯಿತು ಭೂತಕಾಲದಲ್ಲಿ ಅಥವಾ ಸಾಧ್ಯವಾಗಲಿಲ್ಲ ಅಂತೇಳಿ ಹೇಳುವಂಥದ್ದು. ಅದೇ ನೀವು ಶುಡ್ ಬಿಗೆ ಬಂದಾಗ ಏನೋ ಒಂದನ್ನು ಮಾಡಬೇಕು, ಮಾಡಬಾರ್ದು ಅಂತೇಳಿ ಹೇಳುವಂಥದ್ದು. ಸರಿನಾ? ಉದಾಹರಣೆ, they should be informed ಅಂದರೆ ಅವರಿಗೆ ತಿಳಿಸಬೇಕು. ಈಗ ಶುಡ್ಡನ್ನು ಎಲ್ಲೆಲ್ಲಿ ಬಳಸ್ತೇವೆ ಅಂತೇಳಿ ನಿಮ್ಗೆ ಗೊತ್ತಿದ್ದರೆ ಈ ವಾಕ್ಯವನ್ನು ರಚಿಸಲಿಕ್ಕೆ ಸುಲಭ ಆಗ್ತದೆ. They should be informed ಅಂದರೆ ಅವರಿಗೆ ತಿಳಿಸಬೇಕು. They should be informed. He should not be sent there soon. ಅವರನ್ನು ಅಥವಾ ಅವನನ್ನು ಬೇಗ ಅಲ್ಲಿಗೆ ಕಳುಹಿಸಬಾರದು. He should not be sent there soon. ಅವನನ್ನು ಅಲ್ಲಿ ಕಳಿಸಬಾರದು ಅಂತೇಳಿ ಹೇಳುವಂಥದ್ದು. Next, should the meeting be held this month? ಅಂದರೆ ಈ ತಿಂಗಳು ಸಭೆ ನಡೆಸಬೇಕೇ ಪ್ರಶ್ನೆ. ಶುಡ್ ಬಂತು, ಆಮೇಲೆ the meeting ಇದು ಆಬ್ಜೆಕ್ಟ್, ಆಮೇಲೆ ಬಿ ಹೆಲ್ಡ್ this month, ಈ ತಿಂಗಳು ಸಭೆ ನಡೆಸಬೇಕೇ. Next, should he not be released from jail? ಅವನನ್ನು ಜೈಲಿನಿಂದ ಬಿಡುಗಡೆ ಮಾಡಬಾರದೇ? ನಕಾರಾತ್ಮಕ ಪ್ರಶ್ನೆ. Should he not be released from jail? ಈ ಥರ. ಸರಿನಾ? Next, why should sports be promoted all over India? ಅಂದರೆ ಭಾರತಾದ್ಯಂತ ಕ್ರೀಡೆಯನ್ನು ಏಕೆ ಉತ್ತೇಜಿಸಬೇಕು? ವೈ ಬಂತು, ಏಕೆ ಅಂತ ಆಯಿತಾ? ಪ್ರಮೋಟ್ ಅಂದರೆ ಉತ್ತೇಜಿಸುವುದು. ಭಾರತಾದ್ಯಂತ ಕ್ರೀಡೆಯನ್ನು ಏಕೆ ಉತ್ತೇಜಿಸಬೇಕು? ಈ ಥರ. ಸರಿನಾ? ಹೀಗೆ should be ಅನ್ನು ನಾವು ಏನೋ ಒಂದನ್ನು ಮಾಡಬೇಕು, ಮಾಡಬಾರ್ದು ಅಂತ ಹೇಳಲಿಕ್ಕೆ ಬಳಸ್ತೇವೆ. ಸರಿನಾ? Next, must. Must, a toilet must be built in every house. ಅಂದರೆ ಪ್ರತಿ ಮನೆಯಲ್ಲೂ ಶೌಚಾಲಯ ನಿರ್ಮಿಸಲೇಬೇಕು. ನಿರ್ಮಿಸಲೇ, ನೋಡಿ ಲೇ ಬಂದಿದೆ ಇಲ್ಲಿ. Should be built ಅಂತ ಬಂದರೆ ನಿರ್ಮಿಸಬೇಕು ಅಂತ ಆಗ್ತದೆ. ಮಸ್ಟ್ ಬಿ ಅಂತ ಬಂದರೆ ನಿರ್ಮಿಸಲೇಬೇಕು ಅಂತ ಆಗ್ತದೆ. ಅಂದರೆ ಖಡಾಖಂಡಿತವಾಗಿ ಯಾವುದೋ ಒಂದು ಕೆಲಸ ಆಗಬೇಕು, ಆಗಬಾರ್ದು ಅಂತೇಳಿ ಹೇಳುವಂಥದ್ದು. ಅ ಟಾಯ್ಲೆಟ್ ಇದು ಸಬ್ಜೆಕ್ಟ್, ಮಸ್ಟ್ ಬಿ ಬಿಲ್ಟ್ ಅಂದರೆ ನಿರ್ಮಿಸಲೇಬೇಕು, ಇನ್ ಎವ್ರಿ ಹೌಸ್ ಪ್ರತಿ ಮನೆಯಲ್ಲೂ ಅಂತ. ಸರಿನಾ? Next, he must not be allowed to enter here. ಅಂದರೆ ಆತನನ್ನು ಇಲ್ಲಿ ಪ್ರವೇಶಿಸಲು ಬಿಡಲೇಬಾರದು, ಲೇಬಾರದು. He must not be allowed to enter here.
ಸರಿನಾ? Next, must the room be cleaned daily? ಕೊಠಡಿಯನ್ನು ಅಥವಾ ಕೋಣೆಯನ್ನು ಪ್ರತಿದಿನ ಸ್ವಚ್ಛಗೊಳಿಸಲೇಬೇಕೆ? ಪ್ರಶ್ನೆ. ಲೇಬೇಕೆ, ಬರೀ ಬೇಕೇ ಅಲ್ಲ, ಲೇಬೇಕೆ. ಬರೀ ಬೇಕೇ ಆಗಿದ್ರೆ ಶುಡ್ ಆಗ್ತಿತ್ತು, ಆಯ್ತಾ? Next, must this matter not be taken lightly? ಅಂದರೆ ಈ ವಿಷಯವನ್ನು ಲಘುವಾಗಿ ತೆಗೆದುಕೊಳ್ಳಲೇಬಾರದೆ? Must this matter not be taken lightly. ಇದು ನಿಮ್ಗೆ ಗೊತ್ತುಂಟು, ಈ ನಾಟ್ ಈಚೆ ಬಂದಾಗ ಮಸಂಟ್ ಆಗ್ತದೆ. Mustn't this matter be taken lightly ಅಂತ ಆಗ್ತದೆ. ಇದೆಲ್ಲ ನಿಮ್ಗೆ ಆಚೆ ಈಚೆ ತರಲಿಕ್ಕೆ ಗೊತ್ತುಂಟು ಈಗಾಗಲೇ, ಅಲ್ವಾ? ಅಂದರೆ ಈ ವಿಷಯವನ್ನು ಲಘುವಾಗಿ ತೆಗೆದುಕೊಳ್ಳಲೇಬಾರದೆ. Next, why must such things be boycotted? ಅಂದರೆ ಅಂತಹ ವಿಷಯಗಳನ್ನು ಏಕೆ ಬಹಿಷ್ಕರಿಸಲೇಬೇಕು? ವೈ, ಏಕೆ, ಪ್ರಶ್ನಾರ್ಥಕ. ಸರಿನಾ? ಹೀಗೆ ಯಾವುದೋ ಒಂದು ಆಗಬೇಕು ಅಂತೇಳಿ ಹೇಳಲಿಕ್ಕೆ ಅಥವಾ ಆಗಬಾರ್ದು ಅಂತೇಳಿ ಹೇಳಲಿಕ್ಕೆ ಶುಡ್ಡನ್ನು ಬಳಸ್ತೇವೆ, should be ಅನ್ನು ಬಳಸ್ತೇವೆ. ಯಾವುದೋ ಒಂದು ಕೆಲಸ ಆಗಲೇಬಾರದು, ಆಗಲೇಬೇಕು ಅಂತ ಹೇಳಲಿಕ್ಕೆ ಮಸ್ಟ್ ಬಿ ಅನ್ನು ಬಳಸ್ತೇವೆ. ಸರಿನಾ? ಇನ್ನು ನೆಕ್ಸ್ಟ್ ಮೇ ಬಿ ಅಂದರೆ ಏನೋ ಒಂದು ಆಗಬಹುದು, ಮಾಡಬಹುದು, ಮಾಡದೇ ಇರಬಹುದು ಅಂತೇಳಿ ಹೇಳಲಿಕ್ಕೆ. This book may be sold on the internet ಅಂದರೆ ಈ ಪುಸ್ತಕವನ್ನು ಅಂತರ್ಜಾಲದಲ್ಲಿ ಮಾರಾಟ ಮಾಡಬಹುದು, ಅಂದರೆ ಸಾಧ್ಯತೆ ಬಗ್ಗೆ ಹೇಳ್ತಾ ಇದ್ದೇವೆ. ಮಾಡಬಹುದು, ಮಾಡದೇ ಇರಬಹುದು, ಆಯಿತಾ? This book may be sold on the internet. Next, he may not be defeated ಅಂದರೆ ಅವನನ್ನು ಸೋಲಿಸದೇ ಇರಬಹುದು. He may not be defeated ಅಂದರೆ ಅವನನ್ನು ಸೋಲಿಸಲಿಕ್ಕೆ ಆಗದೇ ಇರಬಹುದು ಅಂತೇಳಿ ಹೇಳುವಂಥದ್ದು. Next, may these be remembered easily? ಇವುಗಳನ್ನು ಸುಲಭವಾಗಿ ನೆನಪಿಸಿಕೊಳ್ಳಬಹುದೇ? ಪ್ರಶ್ನೆ. May these be remembered easily? ಆಯಿತಾ? ನೆಗೆಟಿವ್ ಪ್ರಶ್ನೆಯನ್ನು ಸಾಮಾನ್ಯವಾಗಿ ಮೇಲೆ ಬಳಸೋದಿಲ್ಲ, ಲಿಮಿಟೆಡ್, ತುಂಬ ಕಮ್ಮಿ ಪ್ರಯೋಗ, ಅದಕ್ಕೆ ಇಲ್ಲಿ ಹಾಕಲಿಲ್ಲ ಅಷ್ಟೇ. May the rules be forgotten quickly ಅಂದರೆ ನಿಯಮಗಳನ್ನು ಬೇಗನೆ ಮರೆತು ಬಿಡಬಹುದೇ? May the rules be forgotten quickly. Next, why may people be lured into buying tickets? ಅಂದರೆ ಟಿಕೆಟ್ಗಳನ್ನು ಖರೀದಿಸಲು ಜನರು ಏಕೆ ಆಮಿಷಕ್ಕೆ ಒಳಗಾಗಬಹುದು? ಲೂರ್ ಅಂದರೆ ಆಮಿಷಕ್ಕೆ ಒಳಗಾಗುವಂಥದ್ದು. ಟಿಕೆಟ್ಗಳನ್ನು ಖರೀದಿಸಲು ಜನರು ಏಕೆ ಆಮಿಷಕ್ಕೆ ಒಳಗಾಗಬಹುದು? Why may people be lured into buying tickets? ಈ ಥರ.
ಸರಿನಾ? ಯಾವುದೋ ಒಂದು ಕ್ರಿಯೆ ಆಗಬಹುದು, ಆಗದೆ ಇರಬಹುದು ಅಂತೇಳಿ ಹೇಳಲಿಕ್ಕೆ ನಾವು ಮೇಯನ್ನು ಬಳಸ್ತೇವೆ. ನೀವು ಮೇ ಜಾಗದಲ್ಲಿ ಮೈಟನ್ನು ಕೂಡ ಬಳಸ್ಬೋದು. ಅಂದರೆ "This book might be sold on the internet" ಅಂತ ಹೇಳಿದ್ರು ಅದೇ ಅರ್ಥ ಬರ್ತದೆ. "He might not be defeated" ಅಂದರೂ ಅದೇ ಅರ್ಥ ಬರ್ತದೆ. "Might these be remembered easily" ಅಂದರೂ ಇದೇ ಅರ್ಥ ಬರ್ತದೆ. "Might the rules be forgotten quickly" ಅಂದರೂ ಇದೇ ಅರ್ಥ ಬರ್ತದೆ. "Why might people be lured into buying tickets" ಅಂತ ಹೇಳಿದ್ರು ಇದೇ ಅರ್ಥ ಬರ್ತದೆ. ಹಾಗಾಗಿ ಮೇ ಇರುವ ಜಾಗದಲ್ಲಿ ನೀವು ಮೈಟನ್ನು ಬಳಸ್ಬೋದು, ಏನೂ ವ್ಯತ್ಯಾಸ ಬರುವುದಿಲ್ಲ. ಸರಿನಾ?
ಸರಿ, ನಾನು ಹೇಳ್ಕೊಟ್ಟಿದ್ದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡು ಈ ಒಂದು ಎಕ್ಸಸೈಸನ್ನು ಕೊಡ್ತಾ ಇದ್ದೇನೆ. ಈ ವಾಕ್ಯಗಳನ್ನು ನೀವು ಇಂಗ್ಲೀಷಿನಲ್ಲಿ ರಚನೆ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಸರಿನಾ? ಇನ್ನೊಂದು 5 ಸೆಕೆಂಡ್ಗಳಲ್ಲಿ ಇಲ್ಲಿಯೇ ಉತ್ತರಗಳನ್ನು ತೋರಿಸ್ತೇನೆ. ಸರಿ, ಇವು ಉತ್ತರಗಳು.